ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 682ನೇ ಪದ್ಯ. ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕ ನೂಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಸವಿಸು ನೀಂ ಜನುಮವನು ಮಂಕುತಿಮ್ಮ. ಇಲ್ಲಿ DVಜಿಯವರು ಒಂದು ದೇವರ ಅಪಾರ ನಂಬಿಕೆ, ಭಕ್ತಿ ಅವರಲ್ಲಿ ಹೇಗಿತ್ತು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ, ಅಂದರೆ ಪ್ರತಿಯೊಂದು ದಿವಸ ಪ್ರತಿಯೊಂದು ನಿಮಿಷ ನಾವು ಏನೋ ಒಂದು ಆಲೋಚನೆ ಭವಿಷ್ಯದ ಬಗ್ಗೆ ಮಾಡ್ತಾನೇ ಇರ್ತೀವಿ ಅಲ್ವಾ? ಮನಸ್ಸಿನಲ್ಲಿ 108 ಆಲೋಚನೆಗಳು, ಯೋಜನೆಗಳು ನಮ್ಮಲ್ಲಿ ನಡೀತಾನೇ ಇರುತ್ತೆ. ಭವಿಷ್ಯವ ಚಿಂತಿಸದೆ ಬದುಕ ನೂಕುತ್ತಿರು. ಭವಿಷ್ಯ ಅಂದರೆ ಇಲ್ಲಿ ಭವಿಷ್ಯದ ಬಗ್ಗೆ, ಅಂದರೆ ಮುಂದಿನ ಬಗ್ಗೆ ನೀನು ಯೋಚನೆ ಮಾಡದೆ ಬದುಕನ್ನು ನೂಕ್ತಾ ಇರು ಅಂತ ಹೇಳ್ತಾರೆ. ಅಂದರೆ ತುಂಬ ನೀನು ಯೋಚನೆಗಳು ಮಾಡಬೇಕಾಗಿಲ್ಲ ಭವಿಷ್ಯದ ಬಗ್ಗೆ ಅಂತ. ಹಾಗನ್ಬಿಟ್ಟು ಅವ್ರು ಆ ಥರನೂ ಹೇಳ್ತಿಲ್ಲ, ನೀನು ಏನೂ ಯೋಚನೆ ಮಾಡಬೇಡ ಅಂತಲೂ ಹೇಳ್ತಾ ಇಲ್ಲ. ಇದನ್ನು ನಾವು ಇಲ್ಲಿ ತಗೋಬೇಕು, ಯಾಕಂದರೆ ಏನೂ ಯೋಚನೆ ಮಾಡದೇ ಇದ್ರೂ ಜೀವನ ಕಷ್ಟ ಆಗತ್ತೆ. ಪ್ಲ್ಯಾನಿಂಗ್ ಏನೋ ಒಂದು ನಮ್ಮಲ್ಲಿ ಇದ್ದೇ ಇರಬೇಕು ಅಲ್ವಾ? ಆದರೆ ಬಹಳ ತುಂಬ ಯೋಚನೆ ಮಾಡ್ತಾರಲ್ವ ಕೆಲವರೊಬ್ಬರು ಎಲ್ಲದಕ್ಕೂ, ಆ ಥರ ಒಂದು ನೀನು ಯೋಚನೆ ಮಾಡಬೇಡ, ಯಾಕಂದರೆ ಭವಿಷ್ಯದ ಬಗ್ಗೆ ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ. ಯಾಕಂತೆ ಅವ್ರು ಹೇಳ್ತಾರೆ, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಅಂದರೆ ಮುಂದಿನ ಭವಿಷ್ಯದ ಬಗ್ಗೆ ಹೇಗಿರಬೇಕು, ನೀನು ಯಾವ ಥರ ಇರುತ್ತೆ ನಿನ್ನ ಲೈಫ್ ಅಂತ ಡಿಸೈಡ್ ಮಾಡೋಕ್ಕೆ ನೀನೊಬ್ಬನೇ ಅಲ್ಲ, ಅದರಲ್ಲಿ ಅದು ಅದನ್ನ ಡಿಸೈಡ್ ಮಾಡೋನು ಬೇರೊಬ್ಬ ಯಜಮಾನ ಇದ್ದಾನೆ. ಯಜಮಾನ ಅಂದರೆ ಇಲ್ಲಿ ಭಗವಂತನ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ನಿನ್ನ ಭವಿಷ್ಯಕ್ಕೆ ನೀನೊಬ್ಬಳೇ ಅಥವಾ ನೀನೊಬ್ಬನೇ ಕಾರಣ ಅಲ್ಲ, ನಿನ್ನ ಒಂದು ಕರ್ಮದ ಫಲಗಳು ಅಂತ ಹೇಳ್ಬೋದು, ಅಥವಾ ನಮ್ಮ ಪೂರ್ವಜನ್ಮದ ಒಂದು ಪುಣ್ಯದ ಫಲಗಳು ಇರ್ಬೋದು, ಅದು ನಿನ್ನ ಮೇಲೆ ಪ್ರಭಾವ ಬೀರಿ ಆ ಭಗವಂತನ ಒಂದು ಹೇಗೆ ಅವನು ಇಚ್ಛಿಸ್ತಾನೋ ಆ ಥರ ಒಂದು ನಿನ್ನ ಲೈಫ್ ನಡೆಯುತ್ತೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಕೆಲವರು ನಾಸ್ತಿಕರು ಇದನ್ನು ಒಪ್ಪದೇ ಇರಬಹುದು. ದೇವರ ಬಗ್ಗೆ ಯಾರಿಗೆ ಒಂದು ನಂಬಿಕೆ ಶ್ರದ್ಧೆಗಳಿರಲ್ವೋ ಅವ್ರಿಗನ್ಸತ್ತೆ, ಇದೇನಪ್ಪ ಈ ಥರ ಒಳ್ಳೆ ಈಗಿನ ಕಾಲದಲ್ಲೂ ಈ ಥರ ಮಾತಾಡೋರು ಇರ್ತಾರಾ ಅಂತ ಅನ್ನಿಸ್ಬೋದು. ಆದರೆ ಎಷ್ಟೋ ಸಮಯಗಳಲ್ಲಿ ನಾವು ದೊಡ್ಡ ದೊಡ್ಡ ಡಾಕ್ಟರ್ಸ್ ಸಹ ದೇವ್ರ ಮೇಲೆ ಭಾರ ಹಾಕಿ ಅಂತ ಹೇಳೋದನ್ನು ನಾವು ಕೇಳಿದ್ದೀವಿ ನಮ್ಮ ಕಿವಿಯಾರೆ. ಅಂದರೆ ಅವರು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತೀವಿ, ಮುಂದೆ ಅವನಿದ್ದಾನೆ ಅನ್ನೋ ಥರ. ಅಂದರೆ ಅಷ್ಟು ಅಂದರೆ ದೇವರ ಇರುವಿಕೆ ಇದೆ, ಅದನ್ನು ನಾವು ಅರಿತ್ಕೋಬೇಕು. ಅದನ್ನು ಅರಿವಿಕೆ ನಮಗೆ ಯಾವಾಗ ಬರುತ್ತೆ? ನಮ್ಮ ಪ್ರತಿಯೊಂದು ಒಂದು ದಿನದಲ್ಲಿ ಏನಾಗ್ತಾ ಇರುತ್ತೋ ಅದಕ್ಕೆ ನಾವು ಒಂದು ಅದರ ಹಿಂದಿನ ಕಾರಣಗಳನ್ನು ಹುಡುಕ್ತಾ ಹೋದಾಗ, ಹೌದಲ್ವಾ, ನನ್ನ ಏನೂ ಇಲ್ಲ, ಅವನೇ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ, ನನ್ನ ಪುರುಷ ಪ್ರಯತ್ನಗಳು ಇರಬೇಕು ಏನೇ ಒಂದು ಕಾರ್ಯ ಮಾಡಬೇಕು ಅಂದರೆ, ಆದರೆ ಆ ದೈವದ ಅನುಗ್ರಹವಿಲ್ಲದೆ ಏನೂ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅವ್ರು ಮುಂದೆ ಹೇಳ್ತಾರೆ, ಸವಿಸು ನೀಂ ಜನುಮವನು, ಅಂದರೆ ಇದ್ದಷ್ಟು ಕಾಲ ನೀನು ನಿನ್ನ ಜೀವನವನ್ನು ಆ ದೇವರ ಮೇಲೆ ಭಾರ ಹಾಕಿ ನಿನ್ನ ಪ್ರಯತ್ನಗಳನ್ನು ನೀನು ಮಾಡುತ್ತಾ ಬಹಳ ಯೋಚನೆ ಮಾಡದೆ ಭವಿಷ್ಯದ ಬಗ್ಗೆ ನೀನು ಒಂದು ಜೀವನವನ್ನು ಸಾಗಿಸು ಅಂತ ಹೇಳ್ತಾರೆ. ಎಷ್ಟು ಸತ್ಯವಾದ ಮಾತು ಅಲ್ವಾ ಇದು, ನಮ್ಮೆಲ್ಲರ ಅನುಭವಕ್ಕೂ ಬಂದಿರತ್ತೆ. ಒಂದು ಕೆಲವು ಸಲ ವೃಥಾ ಏನೋ ಯೋಚನೆ ಮಾಡಿಕೊಂಡು ಸಿಕ್ಕಾಪಟ್ಟೆ ನಾವು ಟೆನ್ಷನ್ ಮಾಡ್ಕೋತಿರ್ತೀವಿ, ಆದರೆ ಅದು ನಾವು ಅಂದ್ಕೊಂಡಂಗೆ ಆಗೋದೂ ಇಲ್ಲ ಎಷ್ಟೋ ಸಲ ಅಲ್ವಾ. ಅವಾಗ ಅನ್ಸತ್ತೆ, ಹೌದು, ನಾವು ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇರಬೇಕು, ಆದರೆ ಅದನ್ನು ಮೀರಿ ಏನೋ ಒಂದು ಶಕ್ತಿ ಇದೆ, ಅದನ್ನೇ ನಾವು ಪರಮಾತ್ಮ ಅಂತ ಹೇಳೋದು. ಅದು ಅವನ ಇಚ್ಛೆ ಥರ ಆಗತ್ತೆ. ಅದಕ್ಕೆ ಹೇಳೋದು, ಬಂದದ್ದೆಲ್ಲ ನಾವು ಹೇಗೆ ಬರುತ್ತೋ ಒಂದು ಹಾಗೆ ಸ್ವೀಕರಿಸುವಂಥ ಒಂದು ಸ್ವಭಾವವನ್ನು ನಾವು ಹೊಂದಿದಾಗ ನಮ್ಮ ಬದುಕು ಯಾವಾಗಲೂ ಒಂದು ಏನೋ ಹೇಳ್ತಾರಲ್ಲ, ಹೊಸದಾಗಿ ನವನವೀನತೆಯಿಂದ ಕೂಡಿರತ್ತೆ. ಯಾಕಂದರೆ ನಮ್ಗೆ ಏನು ಅಂದ್ಕೊಂಡಿರ್ತೀವಲ್ಲ ಆ ಥರ ನಮ್ಗೆ ಆಗದೇ ಇದ್ದಾಗ ತಾನೇ ನಮಗೆ ಮನಸ್ಸಿಗೆ ಬೇಜಾರಾಗತ್ತೆ. ಅದು ಹೇಗೆ ಬರುತ್ತೋ ನಾ ಹಾಗೆ ತಗೋತೀನಿ, ದೇವರೇ ನೀನು ನನ್ನ ಜೊತೇಲಿ ಇದೀಯಾ ಜೊತೆ ಕೊಡೋಕ್ಕೆ ಅಂತ ಅವನ ಮೇಲೆ ಒಂದು ಭಾರ ಹಾಕಿಬಿಟ್ರೆ ನಮಗೆ ಜೀವನ ಎಷ್ಟು ಸುಗಮ ಸೊಗಸು ಅಂತ ಅನ್ನಿಸ್ತಾ ಇರತ್ತೆ. ಆ ಥರ ಒಂದು ಜೀವನವನ್ನು ಆ ಭಗವಂತ ನಮ್ಮೆಲ್ಲರಿಗೂ ಕರುಣಿಸ್ಲಿ. ಆ DVG ಅವರು ಅದೇ ಹೇಳ್ತಾ ಇರೋದು, ನೀನು ಬಹಳ ಚಿಂತೆ ಮಾಡದೆ ಹೇಗೆ ಬರುತ್ತೋ ಹಾಗೆ ಲೈಫನ್ನು ತಗೊಂಡು ಆ ದೇವರಿದ್ದಾನೆ ಅಂತ ಒಂದು ಹಾಕಿ ನಿನ್ನ ಜನ್ಮವನ್ನು ಕಳೆ ಅಂತ. ಧನ್ಯವಾದಗಳು.